Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸ್ವಲ್ಪ ಪರವಾಗಿಲ್ಲ, ಚೇತರಿಸ್ಕೊಂಡಿದ್ದೀನಿ ಮೊನ್ನೆಕ್ಕಿಂತ ಪರವಾಗಿಲ್ಲ. ಸೊ ವ್ಲಾಗ್ನ ಏನು ವ್ಲಾಗ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಮನೆಯಲ್ಲೇ ಇದ್ದೀನಲ್ವಾ, ಮಾಮೂಲಿ ಮನೆ ಕೆಲಸ, ಪಾಪು ನೋಡ್ಕೊಳ್ಳೋದು ಅದೇ ಆಯಿತು, ವ್ಲಾಗ್ ಮಾಡಿರಲಿಲ್ಲ. ಏನು ಮಾಡೋದು ಅಂತ ಕೂತಿದ್ದಾಗ ನನಗೆ ಈ ವಿಷಯನ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಯಾಕಂದರೆ ನಂತರ ತುಂಬ ಜನಗಳಿರ್ತಾರೆ, ಅವ್ರಿಗೇನಾದರೂ ಹೆಲ್ಪ್ ಆಗ್ಬೋದೇನೋ ಈ ವಿಚಾರದಿಂದ ವಿಚಾರದಿಂದ ಅಂತ ಹೇಳಿ. ಏನಂತ ಹೇಳಿದರೆ, ಅಂಗನವಾಡಿದು job ನಿಮಗೆಲ್ಲ ಗೊತ್ತೇ ಇರುತ್ತೆ. ಸೊ ನನ್ನಂಥ ವುಮೆನ್ಸ್ಗೆ ಎಲ್ಲ ಫಸ್ಟ್ ಪ್ರಿಫರೆನ್ಸ್ ಇರುತ್ತೆ ವಿಡೋಸ್ಗೆ. ಸೊ ನನಗೆ ನನ್ನ ಫ್ರೆಂಡು ಹೈಸ್ಕೂಲಿಂದ ಫ್ರೆಂಡ್ ಅವಳು ಅವಳು ಅಂಗನವಾಡಿ ಟೀಚರ್ ಆಗಿದ್ದಾಳೆ. ಸೊ ಅವಳು ನನಗೆ ಹೇಳಿದ್ಲು, ಈಗ ಒಂದು ಆರು ತಿಂಗಳು ಹಿಂದೆಯೇ ಹೇಳಿದ್ಲು, ಕಾಲ್ ಆಗಿದೆ ಹೋಗಿ ಅಪ್ಲಿಕೇಶನ್ ಹಾಕು ಅಂತ, ಸೌಮ್ಯ ಅಂತ. ನಾನು ಬೇಡ, ಯಾಕಂದರೆ ಅಷ್ಟೊತ್ತಿಗೆ ನಮ್ಮ ಸಂತು ಡೆತ್ತಾಗಿ ಒಂದು ಮೂರು ತಿಂಗಳೇನೋ ಆಗಿತ್ತು ಅಷ್ಟೇ, ಬೇಡ ಅಂದ್ಬಿಟ್ಟು ನಾನು ಸುಮ್ಮನಾಗಿದ್ದೆ. ಅದಾಗಿ ಒಂದೂವರೆ ತಿಂಗಳಿಗೇನೋ ವರ್ಷಿ ನನ್ನ ಫ್ರೆಂಡು ಅವಳು ಕೂಡ ಹೇಳಿದ್ಲು, ಅವ್ರಿಗೆ ಯಾರೋ ಅವ್ರ ಫ್ರೆಂಡು ಸೈಬರ್ ಇಟ್ಟಿರೋರು ಒಬ್ಬರು, ನನಗೂ ಗೊತ್ತು ಅವರು ಅವರು ಸುಷ್ಮಂಗೆ ಹಾಕಕ್ಕೆ ಹೇಳು, hundred percent two hundred percent ಅವಳಿಗೆ ಆಗುತ್ತೆ job, education ಇದೆ, ಮತ್ತು ಈ ಥರ ಅವಳ ಲೈಫಲ್ಲಿ ಈ ಥರ ಆಗಿರೋದ್ರಿಂದ ಫಸ್ಟ್ ಪ್ರಿಫರೆನ್ಸ್ ಹ್ಯಾಂಡಿಕ್ಯಾಪ್ಸ್ಗಿರುತ್ತೆ ಅಥವಾ ವಿಡೋಸ್ಗಿರುತ್ತೆ. ಸೊ ಹಾಕಕ್ಕೆ ಹೇಳು, ಅವಳ ಲೈಫ್ಗೆ ಒಂದು ಆಧಾರ ಆಗುತ್ತೆ ಅನ್ನೋ ಥರ ಹೇಳಿರ್ತಾರೆ. ಅದನ್ನು ವರ್ಷಿ ನನಗೆ ಸೌಮ್ಯ ಮುಂಚೆನೇ ಹೇಳಿದ್ಲು, ಬಟ್ ನಾನು ಹಾಕಿರಲಿಲ್ಲ. ವರ್ಷಿತಾ ಹೇಳಿದಾಗ ಅವಳು ತುಂಬ ಫೋರ್ಸ್ ಮಾಡಿದ್ಲು, ಹಾಕು ಹಾಕು ಅಂತ. ಯಾಕೆ ಹಾಕಬಾರ್ದು ಅಂತ ಅನ್ನಿಸ್ತು. ಅದಾದಮೇಲೆ ಅಮ್ಮಂಗೆ ಕಾಲ್ ಮಾಡಿದೆ, ಅಮ್ಮ ಈ ಥರ ಇದೆ ಏನು ಮಾಡೋಣ ಅಂತ. ಸರಿ ಹಾಕು, ಯಾಕೆ ನಿನಗೆ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಅನ್ನೋ ಥರ ಇದ್ದಾಗ ಏನು ಏನಕ್ಕೆ ಹಾಕೋದು ಇದು ಮಾಡ್ತೀಯಾ, ಹಾಕು ನೋಡೋಣ, ಅದರಲ್ಲಾದರೂ ನಿನ್ನ ಹಣೆ ಬರ ಹೇಗಿದೆ ಅಂತ ಹೇಳಿ ಹಾಕಿ ಹಾಕೋಕ್ಕೆ ಅಂದ್ಬಿಟ್ಟು ನಾನು ಎಲ್ಲ ರೆಡಿ ಮಾಡ್ಕೊತೀನಿ. ನಂದು ಮಾರ್ಕ್ಸ್ ಕಾರ್ಡ್ಗಳು ಕೂಡ ಇರಲಿಲ್ಲ, ಅಮ್ಮ ಮನೆಯಲ್ಲೇ ಇಟ್ಟಿದ್ದೆ, ನಾನಿಲ್ಲಿ ನಮ್ಮ ಮನೇಲಿದ್ದೆ. ಒಂದು ಅದನ್ನೆಲ್ಲ ಪಿ ಡಿ ಎಫಲ್ಲಿ ಫೋಟೋ ತೆಗೆಸ್ಕೊಂಡು ನಮ್ಮ ಪಕ್ಕದ ಮನೆ ರಂಜುಂಗೆ ಹೇಳಿ, ಪಾಪ ಅವಳೆಲ್ಲ ಓಪನ್ ಮಾಡಿ ನಂದೆಲ್ಲ ಕಳಿಸಿದ್ಲು ಪಿ ಡಿ ಎಫ್ ಮಾಡಿ, ಅದನ್ನೆಲ್ಲ ಕಳಿಸಿಸ್ಕೊಂಡು ಸೊ ನಾನು ರೆಡಿಯಾದೆ, ರೆಡಿಯಾಗಿ ಹೋದೆ. ಸೊ ಇಲ್ಲಿ ಯಾರಿಗೂ ಗೊತ್ತಿರಲಿಲ್ಲ ಇದ್ರ ಬಗ್ಗೆ, ಯಾರೂ ಹೇಳಿರಲಿಲ್ಲ ನನಗೆ ಹಾಕು ಅಂತ. ನಾನೇ ಹೇಳಿದೆ ನಮ್ಮ ಮನೇಲಿ, ನಾನು ಹಿಂಗೆ ಅಪ್ಲಿಕೇಶನ್ ಹಾಕ್ತೀನಿ ಅಂಗನವಾಡಿಗೆ, ಕಾಲ್ ಆಗಿದೆ, ನನಗೆ ಕೆಲಸ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ತಿದ್ದಾರೆ, ಹಾಕ್ತೀನಿ ಅಂತ. ಓಕೆ ಅಂತ ಅಂದರು. ಓಕೆ ಅಂದಮೇಲೆ ನಾನೇ ಹೋಗಿ ಬಸ್ ಸ್ಟಾಪ್ ಹತ್ರ ಸೈಬರ್ ಇರೋದು ಗ್ರಾಮವನ್ನು, ಅಲ್ಲಿಗೆ ಹೋಗಿ ಹಾಕ್ಬಿಟ್ಟು ಬಂದೆ. ಅಲ್ಲೇನಾಯಿತು ಅವತ್ತು ಮಿಸ್ಟೇಕ್ ಅಂತ ಹೇಳಿದ್ರೆ, ಇದು ಗಂಗೂರು, ನಮ್ಮದು ಕೊಪ್ಪಲು ಊರು. ಗ್ರಾಮ ಇನ್ನೊಂದಿದೆ, ಮುಂದೆ ಇದೆ, ಒಂದು ಒಂದೂವರೆ ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಒಳಗಡೆ ಗ್ರಾಮ ಇರೋದು. ಅದೇನಾಗಿದೆ, ಬ್ಲಾಕ್ ಒನ್ ಬ್ಲಾಕ್ ಟೂ. ಅವಳು ನಮಗೆ ಬ್ಲಾಕ್ ಟೂಗೆ ಹಾಕಬೇಕಾಗಿತ್ತು, ಬ್ಲಾಕ್ ಬ್ಲಾಕ್ ಒಂದಕ್ಕೆ ಹಾಕ್ಬಿಟ್ಟಿದ್ದಾರೆ, ಮಿಸ್ಸಾಗಿ ಹಾಕಿದ್ದಾರೆ. ಸೊ ನಾನು ಮನೆಗೆ ಬಂದೆ, ಎಲ್ಲ ಹಾಕಿ ಅಪ್ಲಿಕೇಶನ್ ಎಲ್ಲ ಹಾಕಿಸಿ ಪಾಪನ ಮನೇಲೇ ಬಿಟ್ಟು ಹೋಗಿದ್ದೆ. ಹಾಕಿ ಬಂದರೆ ಕಾಲ್ ಮಾಡಿದ್ರು, ನಾನು ಬ್ಲಾಕ್ ಟೂಗೆ ಹಾಕ್ಬಿಟ್ಟಿದ್ದೀನಿ, ಬ್ಲಾಕ್ ಒನ್ಗೆ ಹಾಕಬೇಕಾಗಿತ್ತು, ಏನಾಗಲ್ಲ ಎರಡು ಕಡೆನೂ ಹಾಕ್ಬೋದು, ಯಾವುದಾದ್ರೂ ಒಂದಾಗುತ್ತೆ ಅಂತ ಹೇಳಿ. ಸರಿ ಹಾಕಿ ಅಂತ ನಾನು ಹೇಳಿದೆ. ಈಗ ಪ್ರೆಸೆಂಟ್ ನಾವಿದ್ದೀವಲ್ಲ ಅದಕ್ಕೆ ಹಾಕಿರಲಿಲ್ಲ, ಊರೊಳಗಡೆ ಇದ್ದಕ್ಕೆ ಹಾಕಿದರು. ಸೊ ನಂದೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಅವ್ರ ಹತ್ರನೇ ಇತ್ತಲ್ವ, ಒಂದು ಪಿಕ್ ಬೇಕು ಅಂದರು, ಹಾಗೆ ಸಿಗ್ನೇಚರ್ದು ಒಂದು ಪಿಕ್ ಬೇಕು ಅಂದರು. ಸೊ ನಾನು ಅದನ್ನು ಕಳಿಸ್ಕೊಟ್ಟೆ. ಅದೇನು ಮಾಡಿದ್ರು, ಸೆಕೆಂಡ್ ಟೈಮ್ ಹಾಕಿದ್ದನ್ನು ಅಕ್ನಾಲೆಜ್ಮೆಂಟ್ ರೆಸಿಪ್ಟ್ನ ಮೊಬೈಲಿಗೆ ಕಳಿಸಿದ್ರು ನಂದು. ನಾನೇನು ಅಂದ್ಕೊಂಡೆ ಅಂದರೆ, ಮೊಬೈಲಲ್ಲೇ ಇತ್ತು, ಅದು ತುಂಬ ಹಳೆ ಫೋನು, ತುಂಬ ಹ್ಯಾಂಗ್ ಆಗ್ತಿತ್ತು, ಏನೂ ಓಪನು ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ನಾನು ಅದೇ ಫೋನ್ ಯೂಸ್ ಮಾಡ್ತಾಯಿದ್ದೆ. ಅದಾದಾಗ ಅಮ್ಮ ಮನೆಗೆ ಹೋಗಿದ್ದೆ. ಸೊ ಇಲ್ಲಿಂದ ಅಮ್ಮನ ಮನೆಗೆ ಹೋಗಿದ್ದಾಗ ಒಂದಿನ ಫೋನ್ ಸಡನ್ನಾಗಿ ಕೆಳಗಡೆ ಬಿದ್ದೋಯ್ತು. ಬಿದ್ದೋಯ್ತಿದ್ದಂಗೆ ಏನಾಯಿತು, ಆಫೇ ಆಗೋಯಿತು. ಸೊ ನಾನು ಅದು ಆಫ್ ಆಯ್ತಲ್ವ, ಅದನ್ನು ಐದಾರು ಸಾವಿರ ಕೊಟ್ಟು ರೆಡಿ ಮಾಡಿಸೋದಕ್ಕೆ ಹೊಸ ಫೋನೇ ತಗೊಳ್ಳೋಣ, ಏನಕ್ಕೆ ಹಳೇದಕ್ಕೆ ದುಡ್ಡು ಹಾಕೋದು ಅನ್ನೋ ಉದ್ದೇಶಕ್ಕೆ. ಸೊ ನನ್ನ ಸಂತು ಡೆತ್ತಾದಾಗ ಕೆಲವೊಬ್ಬರು ಕೈಗೆ ದುಡ್ಡು ಕೊಟ್ಟಿರ್ತಾರಲ್ವ, ಆ ದುಡ್ಡು ಮತ್ತು ನನ್ನ ತಂಗಿ ಹತ್ರ ಐದು ಸಾವಿರ ದುಡ್ಡು ಇಸ್ಕೊಂಡು ಇ ಎಮ್ ಐಲಿ ತಗೊಳ್ಳೋಕ್ಕೆ ಅಂತ ಹೋದೆ. ಅದೊಂದು ಏನೇನೋ ಸ್ಟೋರಿ ಆಯಿತು. ಇ ಎಮ್ ಐಲಿ ಬೇಡ ಅಂತ ಹೇಳಿ ನನ್ನ ತಂಗಿ ಹತ್ರ ಫೈವ್ ಅಮೌಂಟ್ ಹಾಕಿಸ್ಕೊಂಡು, ನನ್ನ ಹತ್ರ ಟೆನ್ ಇತ್ತು, ಹದಿನೈದುವರೆ ಇದು ಹದಿನೈದುವರೆಗೆ ಹೊಸ ಫೋನ್ ತೊಗೊಂಡೆ. ಸೊ ಅದಾದಮೇಲೆ ನಾನು ಅದು ಅಕ್ನಾಲೇಜ್ಮೆಂಟ್ ರೆಸಿಪ್ಟ್ ಬಗ್ಗೆ ಮರ್ತೇಕೊಂಡಿದ್ದೀನಿ. ಯಾಕೆ ನಾಲ್ಕು ತಿಂಗಳು ಐದು ತಿಂಗಳಾದಮೇಲೆ ಇವತ್ತು ಕೇಳ್ತಾರೆ ಅಂತ ಗೈಸ್ ನಂಗೆ ಗೊತ್ತೇ ಇಲ್ಲ. ನನಗೆ ಇದು ಬ್ಯಾಡ್ ಲಕ್ ಅಂದ್ಕೋಬೇಕಾ ಅಥವಾ ಗುಡ್ ಲಕ್ ಅಂತ ಅನ್ಕೊಬೇಕಾ ಸೀರಿಯಸ್ಸಾಗಿ ಗೊತ್ತಿಲ್ಲ. ಹೋಯಿತು, ನನ್ನ ಕೈ ತಪ್ಪಿ ಹೋಯ್ತಲ್ವಾ ಅಂತ ಫೀಲ್ ಮಾಡ್ಕೊಂಡಿದ್ದಿದೆ. ಯಾಕಂತ ಹೇಳಿದ್ರೆ, ಅವರು ಒಂದು ನನಗೆ ಸಡನ್ನಾಗಿ ಜನವರಿ ಒಂದನೇ ತಾರೀಕು ಒಂದು ಮೆಸೇಜ್ ಬರುತ್ತೆ, ಏನೋ ಅಂಗನವಾಡಿ ಟೀಚರ್ಗೆ ಕೆಲ್ಸಕ್ಕೆ ಹಾಕಿರೋರ್ದು ಅಪೂರ್ಣಗೊಂಡಿದೆ, ಹಂತ ನಾಲ್ಕನೇ ಹಂತ ಕಂಪ್ಲೀಟ್ ಆಗಿಲ್ಲ, ಕಂಪ್ಲೀಟ್ ಮಾಡಿ ಐದನೇ ತಾರೀಕು ತನಕ ಟೈಮ್ ಐತೆ ಅಂತ. ಸೊ ಏನು ಅಂತ ಗೊತ್ತಾಗಲಿಲ್ಲ. ಅಪ್ಲಿಕೇಶನ್ ಹಾಕಿ ನಾಲ್ಕು ತಿಂಗಳು ಐದು ತಿಂಗಳಾದಮೇಲೆ ಆ ಥರ ಮೆಸೇಜ್ ಬಂದರೆ ಏನು ಅಂತ ಗೊತ್ತಿಲ್ಲ. ಕಾಲ್ ಮಾಡಿದೆ, ಅವರೂ ಏನೂ ಪ್ರಾಬ್ಲಮ್ ಇಲ್ಲ, ಅದು ವೆಬ್ಸೈಟ್ ಓಪನ್ ಆಗ್ತಿಲ್ಲ, ಏನಿಲ್ಲ ಬಿಡು ಅಂದರು. ಅದು ಅಷ್ಟರಲ್ಲಿ ನನ್ನ ಫ್ರೆಂಡ್ ಅದೇ ಹೇಳಿದ್ನಲ್ಲ ಸೌಮ್ಯ, ಅವರು ನಮ್ಮದು ಮೈ ಅವ್ರದ್ದು ಮೈಸೂರು ಡಿಸ್ಟಿಕ್ ಬರುತ್ತೆ ನಮ್ಮ ತಾಯಿ ಮನೆ. ಅವ್ರ ದೊಡ್ಡಪ್ಪನ ಮಗಳದ್ದು ಸೆಲೆಕ್ಷನ್ ಆಗಿದೆ, ಶಶಿ ಅಕ್ಕ ಅವ್ರದ್ದು. ನನಗೆ ಹೇಳಿದ್ಲು ಮೈಸೂರು ಡಿಸ್ಟಿಕ್ದು ಸೆಲೆಕ್ಷನ್ ಆಗೈತೆ, ನಿಮ್ದು ಹಾಸನ ಡಿಸ್ಟಿಕ್ದು ಸೆಲೆಕ್ಷನ್ ಆಗೈತಾ ಕೇಳು, ಅವಳು ಹಾಸನ ಡಿಸ್ಟಿಕ್ಕು ಬಟ್ ಗೊತ್ತಿಲ್ಲ, ಅಲ್ಲಿ ವಿಚಾರಿಸು ನೀನು ಅಂತ ಹೇಳಿದ್ಲು. ನಾನು ಅದು ಅದನ್ನು ಕೇಳೋಕ್ಕೆ ಅಂದ್ಬಿಟ್ಟು ಕಾಲ್ ಮಾಡಿದ್ದೀನಿ ಅವ್ರಿಗೆ, ಸೆಲೆಕ್ಷನ್ ಏನಾದರೂ ಆಗಿದೆಯಾ, ಏನಾದರೂ ಸಾರಿ ರಿಸಲ್ಟ್ ಥರ ಏನಾದರೂ ನೇಮ್ ಬಿಟ್ಟಿದ್ದಾರಾ ಅಂತ. ಇಲ್ಲ ಇಲ್ಲ, ಅಕ್ನಾಲೆಜ್ಮೆಂಟ್ ಕಳಿಸು, ಸೈನ್ ಅಪ್ ಮಾಡಬೇಕು ಫೋರ್ತ್ ಸ್ಟೇಜು ಅಂತ ಆವಾಗ ಹೇಳಿದ್ರು. ನನ್ನ ಹತ್ರ ಫಸ್ಟ್ ಅಪ್ಲಿಕೇಶನ್ ಹಾಕಿದ್ದು ಅಕ್ನಾಲೆಜ್ಮೆಂಟ್ ಇದೆ. ಸೆಕೆಂಡು ಈಗ ನಾವಿರೋ ಗಂಗೂರು ಕೊಪ್ಳಿಗೆ ಹಾಕಿರೋ ಅಕ್ನಾಲೆಜ್ಮೆಂಟ್ ಇಲ್ಲ. ಸೊ ಅವ್ರಿಗೆ ಎಷ್ಟು ಹೇಳಿದ್ರು ಅವರು ಓಪನ್ ಮಾಡೋಕ್ಕಾಗಲ್ಲ, ನಾನು ಕಳಿಸಿರ್ಲಿಲ್ವ ಪಿ ಡಿ ಎಫಲ್ಲಿ, ನೀ ಸೇವ್ ಮಾಡ್ಕೊಬೇಕಿತ್ತು, ಹಾಗೆ ಹೀಗೆ ಅಂತಲೇ ಆಯಿತು. ಸೊ ನಾನು ರಿಕ್ವೆಸ್ಟ್ ಮಾಡಿದೆ. ಬಟ್ ರಿಕ್ವೆಸ್ಟ್ ಮಾಡಿದಾಗ ಅವರು ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ಅದು ನಂಬರ್ ಇದ್ದರೆ ಅಷ್ಟೇ ಅಂತ, ಅಟ್ಲೀಸ್ಟು ರೆಸಿಪ್ಟ್ ನಂಬರ್ ಇದ್ದರೆ ಓಪನ್ ಮಾಡಬೇಕಂತೆ. ಆಗಲ್ಲ ಅಂದರು. ಬ್ಲಾಕ್ ಟೂಗೆ ಹಾಕಿದ್ರಲ್ವ, ಅದನ್ನು ಅಕ್ನಾಲೆಜ್ಮೆಂಟ್ ಕಳ್ಕೊಂಡು ಏನೋ ಏನೋ ಸೈನ್ ಅಪ್ ಮಾಡಿರೋದು ಪಿಕ್ ಸ್ಕ್ರೀನ್ಶಾಟ್ ಕಳಿಸಿದ್ರು ನನಗೆ. ಸೊ ನನ್ನ ಫ್ರೆಂಡ್ ಸೌಮ್ಯ ಏನಂದ್ಲು, ಇಲ್ಲ ನಾವು ಒಂದ್ಸಲ ರೇಷನ್ ಕಾರ್ಡ್ ಅಕ್ನಾಲೆಜ್ಮೆಂಟು ಕಳೆದು ಹೋದಾಗ ತೆಗ್ಸಿದ್ದು ದುಡ್ಡು ಕೊಟ್ಟು ಸೈಬರಲ್ಲಿ, ನೀ ಸಾಲಿಗ್ರಾಮದಲ್ಲಿ ಹೋಗಿ ಕೇಳು ಅಂತ. ಅಮ್ಮ ಮನೆ ಇದ್ನಲ್ವಾ, ಸೊ ಸಾಲಿಗ್ರಾಮ ಹೋಗಿ ನಾನು ಸೈಬರಲ್ಲಿ ಕೇಳಿದೆ, ಹಿಂಗೆ ಅಂಗನವಾಡಿ ಟೀಚರ್ ಕೆಲ್ಸಕ್ಕೆ ಹಾಕ್ಬಿಟ್ಟಿದ್ದೀನಿ, ರೆಸಿಪ್ಟು ಮಿಸ್ ಆಗಿಬಿಟ್ಟಿದೆ, ಏನಾದರೂ ತೆಗಿತೀರಾ ಅಂತ. ಒಂದಲ್ಲ ಎರಡಲ್ಲ ಮೂರು ಸೈಬರ್ ಕೇಳಿದೆ, ವೆಯ್ಟು ಕೂಡ ಮಾಡಿದೆ ಒಂದು ಅರ್ಧ ಗಂಟೆ, ಅವ್ರು ಯಾರೋ ಬ್ಯುಸಿ ಇದ್ದರು ಅಂಥೇಳಿ. ಅದು ಓಪನ್ ಆಗ್ತಾಯಿಲ್ಲ, ಪಾಸ್ವರ್ಡ್ ಫರ್ಗೆಟು ಏನು ಏನು ಫರ್ಗೆಟ್ ಕೊಡೋಕ್ಕೆ ಆಗ್ತಾಯಿಲ್ಲ, ಅದು ನಂಬರ್ ಕೇಳ್ತಾಯಿದೆ. ಅಟ್ಲೀಸ್ಟ್ ನಿಮ್ಮ ಹತ್ರ ರೆಸಿಪ್ಟ್ ಇಲ್ಲ ಅಂದ್ರೂ ರೆಸಿಪ್ಟ್ ನಂಬರ್ ಬೇಕೇ ಬೇಕು ಅಂತ ಅವ್ರು ಕೇಳ್ತಿದ್ದಾರೆ. ನನಗೆ ಎಷ್ಟು ಅವತ್ತು ಎಷ್ಟು ಬೇಜಾರಾಯಿತು ಅಂದರೆ, ಯಾಕಂದರೆ ಏನೋ ಒಂದು ಲೈಫ್ಗೆ ನನಗೆ ಮುಂದೆ ಆಗುತ್ತಲ್ವ ಈ ಜಾಬು ಅನ್ನೋದೊಂದು ಮೈಂಡ್ಸೆಟ್ಟು. ನನ್ನ ನನ್ನ ಮಗಳನ್ನ ಸಾಕೋಕ್ಕೆ ಒಂದು ಕೆಲಸ ಅಂತ ಸಿಗುತ್ತಲ್ವ ನನಗೆ. ಸೊ ಯಾರ ಹತ್ರನೂ ಏನು ಕೇಳೋ ಅವಶ್ಯಕತೆಯೇ ಇರಲ್ಲ, ನಾನು ದುಡಿದು ನನ್ನ ಮಗಳನ್ನ ನನ್ನ ಅವಶ್ಯಕತೆಗಳನ್ನ ನಾವು ಇದು ಮಾಡ್ಕೋಬೋದು ಅನ್ನೋ ಥರ ಮೈಂಡಲ್ಲಿ ಇದ್ದಿದ್ದರಿಂದ ಬೇಜಾರಾಗೋಯಿತು. ಯಾಕಂದರೆ ಒಂದು ಡೌಟ್ ಬಂತು, ನಾವು ಇರೋ ಹತ್ರಕ್ಕೆ ಹಾಕಬೇಕು, ಗಂಗೂರು ಕೊಪ್ಳಿಗೆ ಹಾಕಬೇಕು, ಗಂಗೂರು ಗ್ರಾಮದಲ್ಲಿ ನನಗೆ ರಿಜೆಕ್ಷನ್ ಮಾಡಿದ್ರೆ ಏನು ಮಾಡಲಿ, ಇದು ಕೈ ತಪ್ಪೋಯ್ತು, ಅಕ್ನಾಲೆಜ್ಮೆಂಟ್ ಇಲ್ಲ, ಫೋರ್ತ್ ಸ್ಟೆಪ್ ಸೈನ್ ಅಪ್ ಮಾಡೋದಕ್ಕೆ ಅದು ಆಗಿದೆ. ಬಟ್ ಅದನ್ನು ಎಕ್ಸೆಪ್ಟ್ ಮಾಡ್ತಾರೋ ಇಲ್ವೋ ಅನ್ನೋದು ನನಗೊಂದು ತಲೆಯಲ್ಲಿ ಬೇರೆ ಹುಳ ಬಿಟ್ಬಿಡ್ತು. ಆಮೇಲೆ ತುಂಬ ಅಂದರೆ ತುಂಬ ಬೇಜಾರಾಗಿದೆ, ಯಾಕೆ ನನ್ನ ಲೈಫಲ್ಲಿ ಎಡವಟ್ಟು ಎಡವಟ್ಟು, ನಂಗೆ ಒಳ್ಳೆಯದು ಅನ್ನೋದೇ ಇಲ್ವಾ ಅನ್ನೋ ಥರ ಸಖತ್ತು ಬೇಜಾರಾಗಿದೆ, ತುಂಬ ಬೇಜಾರಾಗಿದೆ ಗೈಸ್, ನೀವು ನಂಬಲ್ಲ. ಅದಾದ ಒಂದು ವಾರಕ್ಕೇ ನನ್ನ ಫ್ರೆಂಡ್ ಸೌಮ್ಯ ಮೆಸೇಜ್ ಮಾಡ್ತಾಳೆ, ಹಾಸನ ಡಿಸ್ಟಿಕ್ದು ಫುಲ್ ಎಲ್ಲ ಕ್ಯಾನ್ಸಲ್ ಆಗಿದೆ, ಯಾವ್ಯಾವ ಕ್ಯಾಂಡಿಡೇಟ್ಸ್ ಅಪ್ಲಿಕೇಶನ್ಸ್ ಹಾಕಿದ್ರು ಎಲ್ಲನೂ ಕ್ಯಾನ್ಸಲ್ ಮಾಡಿದ್ದಾರೆ, ರೀಸನ್ ಗೊತ್ತಿಲ್ಲ ಏನಕ್ಕೆ ಅಂತ ಹೇಳಿ ಕ್ಯಾನ್ಸಲ್ ಮಾಡಿದ್ದಾರೆ. ಮತ್ತೆ ಪುನಃ ಕಾಲ್ ಮಾಡ್ತಾರೆ ನಿನಗೆ, ಆವಾಗ ನೀನು ಕಾಲ್ ಮಾಡಿದಾಗ ಅಪ್ಲಿಕೇಶನ್ ಹಾಕು ಅಂತ ಅವಳು ಹೇಳ್ತಾಳೆ. ಸೊ ಇದನ್ನು ನಾನು ಕನ್ಫರ್ಮ್ ಅಂತ ತಿಳ್ಕೊಬೇಕು, ಹೇಗೆ ತಿಳ್ಕೊಳ್ಳೋದು? ನಾನು ಹೆಂಗಿದ್ರೂ ಊರಿಗೆ ಹೋಗೋ ಇಲ್ಲಿಗೆ ಬರಲೇಬೇಕಿತ್ತಲ್ವ, ಆವಾಗ ಅಲ್ಲಿ ಸೈಬರ್ಗೆ ಹೋಗಿ ಅವ್ರ ಹತ್ರನೇ ಕೇಳೋಣ, ವಿಚಾರಿಸೋಣ, ಯಾಕಂದರೆ ಅಪ್ಲಿಕೇಶನ್ ಹಾಕ್ದವ್ರಿಗೆ ಗೊತ್ತಿರುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಸುಮ್ಮನೆ ಇದ್ದೆ.
ನಾನು ಬಂದು ಒಂದು ವಾರ ಆದ್ರೂ ನನ್ನ ಹಸ್ಬೆಂಡ್ ಮನೆಗೆ ನಾನು ಇನ್ನೂ ಸೈಬರ್ ಹತ್ರ ಹೋಗಿಲ್ಲ. ಬಟ್ ಪಾಪುನ ಅಂಗನವಾಡಿಗೆ ಬಿಡೋಣ ಅಂದ್ಬಿಟ್ಟು ನಾನೇ ಹೋಗ್ತಾ ಇದ್ದೀನಿ ಒಂದು ವಾರದಿಂದ. ಅವಳನ್ನ ಬಿಡೋದು, ಮಧ್ಯಾಹ್ನ ಕರ್ಕೊಬರೋದು. ಆ ಟೈಮಲ್ಲಿ ಗೈಸ್ ಅಂಗನವಾಡಿ ಟೀಚರ್ನ ಕೇಳಿದೆ, ನನ್ನ ಫ್ರೆಂಡು ಹೇಳಿದ್ರು ನಿಜಾನಾ ಅಂತ. ಹೌದು ನಿಜ, ಏನಕ್ಕೆ ಅಂತ ಗೊತ್ತಿಲ್ಲ, ಫುಲ್ ಎಲ್ಲನೂ ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ಅದಕ್ಕೆ ಎಲ್ಲ ಪ್ರೋಸೆಸ್ಸು ಇಷ್ಟು ದಿನ ಲೇಟ್ ಆಗಿದ್ದು ಅಂತ ಹೇಳಿದ್ರು. ನನಗೆ ಸೌಮ್ಯ ಹೇಳಿದಾಗಲೂ ನಿಜ ಶಾಕ್ ಆಗಿತ್ತು. ಇವ್ರು ಹೇಳಿದಾಗ ಇನ್ನೂ ಒಂದು ಒಂದು ಕಡೆ ಶಾಕು, ಒಂದು ಕಡೆ ಖುಷಿ ಪಡಬೇಕಾ ಅಥವಾ ಏನು ಒಂದು ಗೊತ್ತಾಗಿಲ್ಲ. ಅವ್ರ ಹತ್ರ ನಾನು ಕ್ಲಾರಿಫೈ ಮಾಡಿಕೊಂಡೆ, ನಾನು ಊರೊಳಗಡೆ ಹಾಕಿದ್ದೀನಿ, ಗಂಗೂರು ಗ್ರಾಮದೊಳಗಡೆ, ಅದನ್ನು ಅಕ್ಸೆಪ್ಟ್ ಮಾಡ್ತಾರಾ ಸೈಬರ್ ಅವರು? ಎರಡಕ್ಕೆ ಹಾಕಿದ್ರು ಏನೂ ಪ್ರಾಬ್ಲಮ್ ಇಲ್ಲ, ಒಂದು ಕಡೆ ರಿಜೆಕ್ಟ್ ಮಾಡಿದ್ರೆ ಒಂದು ಕಡೆ ಅಕ್ಸೆಪ್ಟ್ ಮಾಡ್ತಾರೆ ಅಂತ ಹೇಳಿದರು ಅಂತ ಹೇಳಿದೆ. ಸೊ ಅವರಂದರು ಇಲ್ಲ ಇಲ್ಲ ಆ ಥರ ಮಾಡಲ್ಲ, ನೀನು ಗಂಗೂರು ಕೊಪ್ಪಲಲ್ಲಿ ಇದೆಯಾ ಅಂದರೆ ಗಂಗೂರು ಕೊಪ್ಪಲಿಗೇ ಹಾಕಬೇಕು ಅಪ್ಲಿಕೇಶನು, ಗಂಗೂರು ಗ್ರಾಮದೊಳಗಡೆ ಹಾಕೋ ಹಾಗಿಲ್ಲ, ಅದನ್ನು ಅಕ್ಸೆಪ್ಟ್ ಮಾಡಲ್ಲ ಅಂತ ಹೇಳಿದ್ರು. ನನಗಾಗ ಇನ್ನೂ ಶಾಕ್ ಆಯಿತು. ಯಾಕಂದರೆ ಈಗ ಇದೂ ಇಲ್ಲ, ನಾನಿರೋ ಹತ್ರನೂ ಇಲ್ಲ, ಊರೊಳಗಡೆ ಅಂದರೆ ಒಂದು ಟೂ ಕಿಲೋಮೀಟರ್ಸ್ ಆಗುತ್ತೆ ಗೈಸ್. ನಾನು ನಮ್ಮನೆ ಹತ್ರದಿಂದ ಡೈಲಿ ನಾನು ಜಾಬ್ ಆಗಿದ್ದರೆ ಊರೊಳಗಡೆ ನಿಮಗೆ ಗೊತ್ತಿರಬೇಕು ಹಳ್ಳಿ ಕಡೆ ಯಾ ಹೇಗೆ ಹೇಗಿರುತ್ತೆ ಅಂತ. ನನಗೆ ಕಷ್ಟ ಆಗೋದು ಪರ್ಸ್ನಲಿ ನಡ್ಕೊಂಡೋಗಿ ನಡ್ಕೊಬರೋದು ಎಲ್ಲ. ಅದೇ ನಮ್ಮ ಮನೆಯ ನಾವಿರೋ ಹತ್ರ ಅಂದರೆ ಏನು ಹತ್ತು ಹತ್ತು ನಿಮಿಷ ಹೋಗಿ ಹಂಗೋಗಿ ಹಿಂಗೆ ಬರ್ಬೋದಿತ್ತು. ಅವ್ರು ಹೇಳಿದಾಗ ನನಗೆ ಮನಸ್ಸು ಇನ್ನೂ ಇದಾಗೋಯ್ತು, ಹೌದಾ ಹಂಗಾರೆ ಈಗ ಜಾಬ್ ಆಗಿದ್ರೂ ನನಗೆ ಆಗ್ತಾ ಇರಲಿಲ್ಲ, ಕೈಗೆ ಬಂದಿತ್ತು ಬಾಯಿಗೆ ಬರ್ದಂಗೆ ಆಗಿರೋದಲ್ವ ಅಂತ. ಸೊ ಒಂದು ಕಡೆ ತುಂಬ ಹ್ಯಾಪಿ ಆಯಿತು, ಕ್ಯಾನ್ಸಲ್ ಆಗಿದ್ದೆ ಒಳ್ಳೇದಾಯಿತು. ನಾನು ಎರಡೆರಡು ಕಡೆ ಹಾಕಿದ್ದೆ, ಎರಡು ಕಡೆ ರಿಜೆಕ್ಟ್ ಆಗಿದ್ರೂ ಜಾಬ್ ಇಲ್ಲ. ಅಥವಾ ಈ ಕಡೆ ನಾನು ಗಂಗೂರು ಕೊಪ್ಪಳದು ಅದು ಅಕ್ನಾಲೆಜ್ಮೆಂಟ್ ಇಲ್ದೇ ನಾನು ಸೈನಪ್ಪೇ ಮಾಡೋಕ್ಕಾಗಿರಲಿಲ್ಲ ಫೋರ್ತ್ ಸ್ಟೇಜು. ಜಾಬೇ ಇಲ್ಲ ಅಂದ್ಕೊಳ್ಳಿ ನನಗೆ. ಯಾಕಂದರೆ ಇಲ್ಲಿ ಊರವರೆಲ್ಲ ಹೇಳ್ತಿರೋ ಪ್ರಕಾರ hundred percent to hundred percent job ನಿನಗೆ ಆಗುತ್ತೆ ಎಲ್ಲ ಮಾತಾಡಿದ್ದಾರೆ. ಎಲ್ಲ ಊರು ಜನ ಎಲ್ಲ ನನಗೆ ತುಂಬ ಜನ ಅಂಗನವಾಡಿಗೆ ಬಿಡೋಕ್ಕೋದಾಗ ಕೇಳಿದ್ರು, ನಿನಗೆ ಆಗುತ್ತಂತೆ ನಿನಗೆ ಆಗುತ್ತಂತೆ ಅಂತ. ಗೈಸ್ ಅವ್ರಿಗೆ ಜನಗಳಿಗೆ ಗೊತ್ತಿಲ್ಲ ಇದು ಅಪ್ಲಿಕೇಶನ್ ಕ್ಯಾನ್ಸಲ್ ಆಗಿರೋದು. ನಿಜ ನನಗೆ ನನ್ನ ಲೈಫಲ್ಲಿ ಆಗೋದೆಲ್ಲ ಎಡವಟ್ಟು, ಏನು ಒಳ್ಳೇದಾಗಲ್ಲ ಅಂತ ತುಂಬ ಬೇಜಾರು ಮಾಡ್ಕೊಂಡು ಕೂತಿದ್ದೆ ಅವತ್ತು ಸಾಲಿಗ್ರಾಮಕ್ಕೆ ಹೋಗ್ಬಿಟ್ಟು ಬಂದಾಗ. ಸೊ ನನಗೆ ನನ್ನ ಫ್ರೆಂಡ್ ಹೇಳಿದಾಗ ಮತ್ತು ಅಂಗನವಾಡಿ ಟೀಚರ್ ಹೇಳಿದಾಗ ತುಂಬ ಖುಷಿಯಾಯಿತು. ಹೌದಾ ಕ್ಯಾನ್ಸಲ್ ಆಗಿದೆಯಾ, ಮತ್ತೆ ಕಾಲ್ ಮಾಡ್ತಾರಾ, ಹಾಗಾದ್ರೆ ಮತ್ತೆ ಅಪ್ಲಿಕೇಶನ್ ಹಾಕಿದಾಗ ನನಗೆ ಜಾಬ್ ಆಗುತ್ತೆ ಅಂತ. ಸೊ ಇದನ್ನು ನಾನು ಗುಡ್ ಲಕ್ ಅನ್ಕೋಬೇಕಾ ಅಥವಾ ಬ್ಯಾಡ್ ಲಕ್ ಅನ್ಕೋಬೇಕಾ ನನಗೆ ಗೊತ್ತಿಲ್ಲ. ಸೊ ಹಾಸನ ಡಿಸ್ಟಿಕಲ್ಲಿ ಯಾರ್ಯಾರು ಇದ್ದೀರಾ ಅವ್ರಿಗೆ ಇದೊಂದು ಇನ್ಫಾರ್ಮೇಷನ್ನು ಕೂಡ, ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ದೀರಾ ಹಾಸನದಲ್ಲಿ ಅದೆಲ್ಲ ಕ್ಯಾನ್ಸಲ್ ಆಗಿದೆ, ಮತ್ತೆ ಕಾಲ್ ಮಾಡ್ತಾರೆ. ಅಂದರೆ ಒಂದು ತಿಂಗಳು ಗ್ಯಾಪ್ ತೊಗೊತಾರೋ ಅಥವಾ ಟೂ ಮಂತ್ಸ್ ತೊಗೊತಾರೋ ಗೊತ್ತಿಲ್ಲ. ಅವಾಗವಾಗ ಸೈಬರಲ್ಲಿ ವಿಚಾರಿಸ್ತಾ ಇರಿ, ಮತ್ತೆ ಕಾಲ್ ಮಾಡ್ತಾರೆ. ಸೊ ಕಾಲ್ ಮಾಡಿದಾಗ ಅಪ್ಲಿಕೇಶನ್ ಹಾಕಬೇಕು. ನಾನು ಲಾಸ್ಟ್ ಟೈಮ್ ಹಾಕಿದಾಗ ನನಗೆ ಅದು ನಾನು ಏನೇನೋ ಎಕ್ಸ್ಟ್ರಾ ಏನೇನೋ ಮಾಡಿಸ್ಕೊಂಡಿದ್ದೆ, ಅದ್ರ ರಿಲೇಟೆಡೇನೆ ಆದಾಯ ಪ್ರಮಾಣ ಪತ್ರ ಆಗಿರ್ಬೋದು, ನನ್ನ ಸ್ವಂತದ್ದು ಡೆತ್ ಸರ್ಟಿಫಿಕೇಟ್ ಆಗಿರ್ಬೋದು, ಎಲ್ಲ ಮಾಡಿಸ್ಕೊಂಡಿದ್ದು. ಅದೊಂದು five hundred six hundred around ಆಗಿತ್ತು ನನಗೆ. ಸೊ ಅದೊಂದು ಅಮೌಂಟ್ ವೇಸ್ಟ್ ಆಯಿತು ಗೈಸ್. ಸೊ ಮತ್ತೆ ಕಾಲ್ ಮಾಡಿದಾಗ ನಾನು ಅಪ್ಲಿಕೇಶನ್ ಹಾಕಬೇಕು. ಅದೊಂದು ಜಾಬ್ ಆದರೆ ನಾನು ನನ್ನ ಮಗಳನ್ನ ಸಾಕೋಕ್ಕೆ ನಾನು ಸ್ಟೇ ಫೈನಾನ್ಷಿಯಲಿ ಸ್ಟೇಬಲ್. ಅವಳಿಗೆ ಅಟ್ಲೀಸ್ಟು ಅದು ಸ್ಯಾಲ್ರಿ ಏನೋ ಲೆವೆನ್ ತೌಸಂಡ್ ಏನೋ ಇದೆ. ಬಟ್ ಹಳ್ಳೀಲಿ ಇದ್ಕೊಂಡು ನಾನು ನನ್ನ ಮನೇಲಿ ಇದ್ಕೊಂಡು ನನ್ನ ನನ್ನ ಗಂಡನ ಮನೇಲಿ ಇದ್ಕೊಂಡು ನಾನು ನನ್ನ ಮಗಳನ್ನ ಸಾಕೋದು ನಂಗೆ ಒಂಥರ ಪ್ರೌಡ್ ಅಂತ ಫೀಲ್ ಆಗುತ್ತೆ. ಸೊ ನನಗೆ ಸೀರಿಯಸ್ಸಾಗಿ ಗೊತ್ತಾಗ್ತಿಲ್ಲ, ಇದು ನನ್ನ ಗುಡ್ ಲಕ್ಕಾ ಅಥವಾ ಬ್ಯಾಡ್ ಲಕ್ಕಾ ಏನು ಅಥವಾ ಏನು ಅಂತ ಗೊತ್ತಿಲ್ಲ. ಈ ವಿಷಯನ ಶೇರ್ ಮಾಡಬೇಕು ಅನ್ನಿಸ್ತು, ಸೊ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಈ ಇನ್ಫಾರ್ಮೇಷನ್ನು ಅಥವಾ ನನಗಾಗಿರೋ ಎಕ್ಸ್ಪೀರಿಯೆನ್ಸು ಏನು ನಿಮಗೆ ಇಷ್ಟ ಆದರೆ ಸೊ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ ಗೈಸ್, ಬಾಯ್.